ಹೆಲೋ ಗೈಸ್, ನಾನಿವತ್ತು ವೆಜ್ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೀನ್ಸ್ ತಗೊಂಡಿದ್ದೀನಿ, ಆಮೇಲೆ ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ, ಆಮೇಲೆ ಕ್ಯಾರೆಟ್, ಪೊಟ್ಯಾಟೊ, ನೀರಲ್ಲಿ ನೆನೆಸಿಟ್ಟಂಥ ಇದು ಗ್ರೀನ್ ಪೀಸ್ ತಗೊಂಡಿದ್ದೀನಿ, ಆಮೇಲೊಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಇಷ್ಟು ತಗೊಂಡಿದ್ದೀನಿ ನಾನಿವಾಗ. ಇವಾಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ ಬನ್ನಿ. ಇವಾಗ ನೋಡಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಇವಾಗ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿರೋದು ತುಪ್ಪ, ನೀವು ಯಾವುದಾದ್ರೂ ಓಕೆ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ಎಣ್ಣೆ ಬಿಸಿ ಆಗ್ತಾ ಬಂದಿದೆ. ನಾನು ಒಂದು ಎರಡು ಏಲಕ್ಕಿ ಮತ್ತು ಎರಡು ಲವಂಗ ಅಷ್ಟೇ ಹಾಕೋದು, ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಹೆಚ್ಕೊಂಡಂಥ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಅಲ್ಲಿವರೆಗೆ. ನೋಡಿ ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಬಂದಿದೆ. ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ ಅದಕ್ಕೆ. ನೋಡಿ ಆಮೇಲೆ ಇದಕ್ಕೆ ಇವಾಗ ಹೆಚ್ಕೊಂಡಂಥ ತರಕಾರಿಗಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಎಲ್ಲ ಎಲ್ಲನೂ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಸ್ವಲ್ಪ ಬಿಸಿ ಆಗೋ ಗಂಟ ಹಿಂಗೆ ಮಾಡ್ತಾ ಇರಬೇಕು. ಇದು ಇಮೂನ ಬಿರಿಯಾನಿ ಮಸಾಲ ರೈಸ್ ಇದೆ, ಅದನ್ನ ತಗೊಂಡಿದ್ದೀನಿ. ನಿಮಗೆ ಈಸಿಯಾಗಿ ಮಾಡ್ಕೊಬೋದು. ಅದರಲ್ಲೆಲ್ಲ ಇದೆ, ತರಕಾರಿಗಳನ್ನು ಹೆಚ್ಕೊಂಡ್ರೆ ಆಯ್ತಷ್ಟೇ. ನೋಡಿ ಒನ್ ಸೆವೆಂಟಿ ರುಪೀಸ್. ಇದು ಮಾರ್ಕೆಟಲ್ಲಿ ಸಿಗುತ್ತೆ, ನಾನು ತಗೊಂಡಿದ್ದೀನಿ ನೋಡಿ. ನೋಡಿ ನಾನು ಆಮೇಲೆ ಇಲ್ಲಿ ಸ್ವಲ್ಪ ಮೊಸರನ್ನು, ಒಂದು ಸ್ವಲ್ಪ ಮೊಸರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ನೋಡಿ ನಾನಿವಾಗ ರೈಸ್ ವಿತ್ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಮಸಾಲ ನೋಡಿ ಅದರಲ್ಲೇ ಇದೆ ನೋಡಿ. ಆಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನೀರು ಆ್ಯಡ್ ಮಾಡ್ಕೋಬೇಕು. ಒಂದೂವರೆ ಕಪ್ ರೈಸ್ ತಗೊಂಡ್ರೆ ಒಂದು ಎರಡೂವರೆ ಕಪ್ ನೀರನ್ನ ಹಾಕೋಬೇಕು. ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ಉಪ್ಪು ಅದರಲ್ಲಿದೆ, ನಿಮ್ಗೆ ಬೇಕಾದರೆ ಒಂದೆಷ್ಟು ಬೇಕಷ್ಟನ್ನ ಹಾಕ್ಕೊಂಡ್ರೆ ಆಯಿತು.
ಇದು ನೋಡಿ ಗಂಧಸಾಲೆ ಎಲೆ. ಇದನ್ನು ಪಲಾವಿಗೆ ಮತ್ತು ಬಿರಿಯಾನಿಗೆಲ್ಲ ಹಾಕ್ತಾರೆ ನೋಡಿ. ಆಮೇಲೆ ಇವಾಗ ನಿಮಗೆ ಬಿರಿಯಾನಿ ಆಗಲಿ ಪಲಾವ್ ಆಗಲಿ ಯಾವುದಾದ್ರೂ ಒಳ್ಳೆ ಸ್ಮೆಲ್ ಬರುತ್ತಲ್ಲ ಬಿರಿಯಾನಿ, ಅದಕ್ಕೆ ನೋಡಿ ಈ ಎಲೆನ ಆ್ಯಡ್ ಮಾಡ್ಕೋಬೇಕು. ಇದು ನನ್ನ ಮನೇಲಿ ಆಗಿರೋದು ಎಲೆ, ಇದನ್ನ ಒಂದು ಆ್ಯಡ್ ಮಾಡಿಕೊಂಡ್ರೆ ಸಾಕು, ಒಳ್ಳೆ ಘಮ ಅಂತ ಬರುತ್ತೆ ಅದು. ನೋಡಿ ಇದು ಮಾತ್ರ ಸಣ್ಣದಿದೆ. ಆಮೇಲೆ ಇವಾಗ ಆಮೇಲೆ ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ವಿಸಿಲ್ ಹಾಕಬೇಕು. ನೋಡಿ. ಆಮೇಲೆ ಇದಕ್ಕೆ ಸಲಾಡ್ ಮಾಡ್ಕೊಂಡಿದ್ದೀನಿ, ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೊಮೆಟೊ, ಆಮೇಲೆ ಈರುಳ್ಳಿ, ಆಮೇಲೆ ಒಂದು ಗ್ರೀನ್ ಚಿಲ್ಲಿ, ಆಮೇಲೆ ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಮೊಸರು ತಗೊಂಡಿದ್ದೀನಿ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನ. ಇವಾಗ ನೋಡಿ ವೆಜ್ ಬಿರಿಯಾನಿ ರೆಡಿಯಾಗಿದೆ. ನೋಡಿ ಇವಾಗ ವೆಜ್ ಬಿರಿಯಾನಿ ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ ನೋಡಿ. ಎರಡು ವಿಸಿಲ್ ಹಾಕಿದೆ, ಚೆನ್ನಾಗಿ ಬಂದಿದೆ. ಇಷ್ಟೇ ಈಸಿಯಾಗಿ ಮಾಡ್ಕೊಬೋದು.